Hi friends, welcome back my cooking channel. ಇವತ್ತಿನ ವಿಡಿಯೋನಲ್ಲಿ ಹೊರಗಡೆ ಸಿಗುವಂತಹ ಚಾಟ್ಸನ್ನು ಮಾಡಿದ್ದೀನಿ. ಸೊ ನಾನು ಆಲ್ರೆಡಿ ಶಾರ್ಟ್ ವೀಡಿಯೋದಲ್ಲಿ ಹಾಕಿದ್ದೆ, ಈಗ ಫುಲ್ ವೀಡಿಯೋ ಲೆಂತಿ ವೀಡಿಯೋನ ಹಾಕ್ತಾಯಿದ್ದೀನಿ. ಸೊ ಪಾನಿಪುರಿ ಅಂತ ಹೇಳ್ಬೋದು, ಇಲ್ಲಾಂದರೆ ಗೋಲ್ಗಪ್ಪ ಅಂತ ಹೇಳ್ಬೋದು, ಅದನ್ನು ಮಾಡ್ತಾಯಿದ್ದೆ. ಸೊ ಯಾವ ರೀತಿ ಮನೆಯಲ್ಲೇ ಮಾಡ್ಕೊಳ್ಳೋದು ಅಂತ ನೋಡೋಣ. ಈಗಂತೂ ಆಚೆ ಕಡೆ ಯಾವುದನ್ನು ತಿನ್ನೋದಕ್ಕೂ ಭಯನೇ, ಎಲ್ಲ ಹೈಜೀನ್ ಇಲ್ಲವೇ ಇಲ್ಲ, ಫುಲ್ಲು ಏನಾದರೂ ಒಂದು ಪ್ರಾಬ್ಲಮ್ ಇದ್ದೇ ಇದೆ. ಸೊ ಮಕ್ಳಿಗಂತೂ ಏನೂ ಕೊಡ್ಸೋಕ್ಕಾಗಲ್ಲ. ಸೊ ಮನೆಯಲ್ಲೇ ಒಂದು ಸ್ವಲ್ಪ ಶ್ರಮ ಆದರೂ ಪರವಾಗಿಲ್ಲ, ನಾವೇ ಮಾಡಿದ್ರೆ ಒಳ್ಳೆಯದು ಅನ್ನಿಸುತ್ತೆ. ಸೊ ನೋಡೋಣ ನಾನು ಯಾವ ರೀತಿ ಮಾಡಿದೆ ಅಂತ ಬನ್ನಿ. ಫಸ್ಟ್ ನಾನು ನೆನೆಸಿಟ್ಟಿರೋಂತಹ ಬಟಾಣಿ ಮತ್ತು ಕಡಲೆಕಾಳನ್ನು ಹಾಕ್ಬಿಟ್ಟು ಸ್ವಲ್ಪ ಆಲೂಗಡ್ಡೆಯನ್ನು ಹಾಕ್ಕೊಳ್ತಾಯಿದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಳ್ಳಿ. ಪಲ್ಯ ಅಂದರೆ ಗೋಲ್ಗಪ್ಪ ಒಳಗಡೆ ಹಾಕ್ತೀವಲ್ಲ ಪಲ್ಯ, ಸೊ ಅದನ್ನು ಎಷ್ಟು ಬೇಕು ನೋಡ್ಕೊಂಡು ಮಾಡ್ಕೋಬೇಕಾಗುತ್ತೆ. ಸೊ ನಾನಿಲ್ಲೊಂದು 5 ಇಲ್ಲ 4ಏನೋ, ಸೊ ಮೇ ಬಿ 4 ಆಲೂಗಡ್ಡೆಯನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಉಪ್ಪನ್ನು ಹಾಕಿ ನೀರನ್ನು ಹಾಕ್ಬಿಟ್ಟು ಲಿಡ್ಡನ್ನು ಕ್ಲೋಸ್ ಮಾಡ್ತಾಯಿದ್ದೀನಿ. ಒಂದು 2ರಿಂದ 3 ಕುದಿಸಿದ್ರೆ ಚೆನ್ನಾಗಿ ಬೆಂದಿರುತ್ತೆ. ಸ್ವಲ್ಪ ಸ್ಮ್ಯಾಶ್ ಆಗಬೇಕಲ್ವ, ಸೊ ತೀರ ನೈಸಾಗಿ ಸ್ಮ್ಯಾಶ್ ಮಾಡೋ ಅವಶ್ಯಕತೆ ಇಲ್ಲ, ಜಸ್ಟು ಲೈಟಾಗಿ ಮಾಡ್ಕೊಳ್ಳೋದು ಅಷ್ಟೇ. ಈಗ ಅದು ಕೂಗೋ ಅಷ್ಟೊತ್ತಿಗೆ ನಾವಿಲ್ಲಿ ಹಿಟ್ಟನ್ನು ರೆಡಿ ಮಾಡ್ಕೊಳ್ಳೋಣ. ಪೂರಿನೂ ನಾವೇ ಮಾಡೋದ್ರಿಂದ ಮನೆಯಲ್ಲೇ ಮಾಡ್ಕೊಳ್ಳೋಣ. ಸೊ ಅದಕ್ಕೆ ಏನು ಬೇಕು ನೋಡೋಣ. ನಾನಿಲ್ಲಿ ಫಸ್ಟು ಚಿರೋಟಿ ರವೆಯನ್ನು 1 ಬೌಲಷ್ಟು ಹಾಕ್ಕೊಳ್ತಾ ಇದ್ದೀನಿ. ಅದ್ರ ಜೊತೇಲಿ ಮೈದಾ ಹಾಕ್ಕೊಂಡಿದ್ದೀನಿ. ನಾನು ತೋರಿಸಿದ್ನಲ್ಲ ಬೌಲು, ಅದೇ ಬೌಲಲ್ಲಿ ಅರ್ಧ ಬಟ್ಲಷ್ಟು ಮೈದಾ, 1 ಬಟ್ಲಷ್ಟು ಚಿರೋಟಿ ರವೆ. ಈಗ ಸ್ವಲ್ಪ ಅದಕ್ಕೆ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಸಾಫ್ಟಾಗಿ ಕ್ರಂಚಿಯಾಗಿ ಎಲ್ಲ ಬರಬೇಕಲ್ಲ, ಸ್ವಲ್ಪ ಲೈಟಾಗಿ 1 ಸ್ಪೂನಷ್ಟು ಎಣ್ಣೆ ಇಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಕಲಿಸ್ಕೊಳ್ಳೋಣ. ಈ ಚಿರೋಟಿ ರವೆ ಹಾಕಿರೋದ್ರಿಂದ ನೀರನ್ನು ನಾವು ಸ್ವಲ್ಪ ನೋಡಿಕೊಂಡೇ ಹಾಕ್ಕೊಳ್ಳೋಣ. ಅಂದರೆ ಯಾಕೆಂದರೆ ತೀರಾ ಗಟ್ಟಿಯಾದರೆ ಗಟ್ಟಿ ಆಗಿಬಿಡುತ್ತೆ ಫುಲ್ಲು, ಅದು ಕರ್ಮ್ ಕರ್ಮ್ ಅನ್ನೋಗಿಂತ ಇನ್ನೂ ಗಟ್ಟಿ ಅನಿಸುತ್ತೆ. ಸೊ ಅದಕ್ಕೆ ಸ್ವಲ್ಪ ಲೈಟಾಗಿ ತೆಳ್ಳನೇ ಕಲಿಸ್ಕೊಂಡಿದ್ದೀನಿ. ನೀರಿನ ಅಂಶ ಅದು ಹೀರ್ಕೊಳ್ಳುತ್ತೆ ರವೆ. ಸೊ ಅದಕ್ಕಾಗಿ ನಾನು ಸ್ವಲ್ಪ ನೀರನ್ನು ಹೆಚ್ಚಾಗಿ ನೋಡ್ಕೊಂಡು ಹಾಕ್ಕೊಂಡಿದ್ದೀನಿ. ಸಾಫ್ಟಾಗಿದೆ, ನೋಡ್ಬೋದು ಎಷ್ಟು ಸಾಫ್ಟಾಗಿದೆ ಅಂದರೆ ಅಷ್ಟು ಸಾಫ್ಟಾಗಿದೆ. ಒಂದು ಸ್ವಲ್ಪ ಹೊತ್ತು ಬಿಟ್ಟರೆ ಅದು ನೀರು ಹೀರ್ಕೊಳ್ಳುತ್ತೆ. ಸೊ ಎಣ್ಣೆ ಸವರ್ಬಿಟ್ಟು ಎತ್ತಿಟ್ಟಿದ್ದೀನಿ. ಆಮೇಲೆ ಅಷ್ಟರಲ್ಲಿ ನಾವು ಗ್ರೀನ್ ಕಲರ್ ಚಟ್ನಿಯನ್ನು ಮಾಡ್ಕೊಳ್ಳೋಣ. ಚಟ್ನಿ ಅಲ್ಲ, ಅದು ಪಾನೀಯನ್ನು ಮಾಡ್ಕೋಬೇಕು. ಸೊ ಚಟ್ನಿ ಥರ ನಾವು ಫಸ್ಟು ರುಬ್ಕೊಂಬಿಡೋಣ. ಅದಕ್ಕೆ ಬೇಕಾದಂಥ ಇಂಗ್ರೀಡಿಯೆಂಟ್ಸು ಸ್ವಲ್ಪ ಕೊತ್ತಂಬರಿ ಮತ್ತು ಖಾರಕ್ಕೆ ಹಸಿಮೆಣ್ಸಿನ್ಕಾಯಿ, 2 ಹಸಿಮೆಣ್ಸಿನ್ಕಾಯಿನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಸ್ವಲ್ಪ ಹೆವಿ ಖಾರ ಬೇಕು ಅಂದರೆ ನೋಡಿಕೊಂಡು ಇನ್ನೊಂದು 2 ಎಕ್ಸ್ಟ್ರಾ ಹಾಕ್ಕೊಳ್ಳಿ. ನಾನು ಮೀಡಿಯಮ್ ಖಾರವಾಗಿ ಮಾಡ್ತಾಯಿದ್ದೀನಿ. ಮತ್ತು ಅದಕ್ಕೆ ಸ್ವಲ್ಪ ಪುದೀನ ಸೊಪ್ಪು ಮತ್ತು ಅದಕ್ಕೆ ಶುಂಠಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಬೇಕಿದ್ದವರು ಒಂದು 2ರಿಂದ 3 ಪೀಸಷ್ಟು ಬೆಳ್ಳುಳ್ಳಿ ಹಾಕ್ಕೋಬೋದು. ಬೆಳ್ಳುಳ್ಳಿ ಹಾಕೋದಿಲ್ಲ ಯಾರೂ, ನಿಮಗೆ ಬೇಕು ಅನಿಸಿದ್ರೆ ಸೊ ಹಾಕ್ಕೊಳ್ಳಿ. ಈಗ 1-1.5 ಇಂಚಷ್ಟು ಶುಂಠಿಯನ್ನು ಹಾಕ್ದೆ ಒಂದು ಸ್ವಲ್ಪ ಚಿಕ್ಕದಾದಂಥ ಅರ್ಧ ನಿಂಬೆಹಣ್ಣಷ್ಟು ಅಂದ್ಕೊಳ್ಳೋಣ, ಅರ್ಧ ನಿಂಬೆಹಣ್ಣಷ್ಟು ಹುಣ್ಸೆಹಣ್ಣನ್ನು ನೆನೆಸಿದ್ದೆ, ಅದನ್ನು ಹಾಕಿದ್ದೀನಿ. ಬೇಕಿದ್ದವ್ರು ಹಾಗೆ ಡೈರೆಕ್ಟಾಗೆ ರುಬ್ಕೋಬೋದು ಹುಣ್ಸೆಹಣ್ಣು, ಬಟ್ ಅದು ರುಬ್ಲಿಕ್ಕಿಂತ ನೆನೆ ಹಾಕ್ಬಿಟ್ಟು ರುಬ್ಬಿದ್ರೆ ಒಳ್ಳೆಯದು. ಸೊ ನಾನು ರುಬ್ಬಿಟ್ಟು ಅದನ್ನು ಸ್ಟ್ರೈನರಲ್ಲಿ ಅದನ್ನು ಸೋಸ್ಕೊಳ್ತಾ ಇದ್ದೀನಿ. ಸೋಸ್ಕೊಳ್ಳೋದಕ್ಕೆ ದೊಡ್ಡದು ಯಾವುದು ಸೋಸೋದಿರಲಿಲ್ಲ, ಸಾರಿ. ಅದಕ್ಕಾಗಿ ನಾನು ಚಿಕ್ಕದೊಂದು ಮಡಿಕೊಂಡಿದ್ದೆ. ಕಾಫಿ ಸೋಸೋದ್ರಲ್ಲಿ ನಾನು ಕಾಫಿನೂ ಸೋಸಲ್ಲ ಅಷ್ಟಾಗಿ, ಅದರಲ್ಲಿ ಸೋಸಿದ್ದೀನಿ. ಬೇಕಿದ್ದವರು ಡೈರೆಕ್ಟಾಗಿ ಹಾಗೆ ಹಾಕ್ಕೊಳ್ಳಿ, ತರ್ತರಿ ಎಲ್ಲ ಇರುತ್ತೆ ಅದರಲ್ಲಿ ಸೊಪ್ಪಿಂದೆಲ್ಲನೂ. ಬೇಡ ಅಂದರೆ ಈ ಥರ ನಾನು ಮಾಡಿರೋ ಥರ ನೀರಿಗೆ ಸೋಸ್ಕೊಳ್ಳಿ. ಸೊ ನಾನಿಲ್ಲಿ ಫಸ್ಟ್ ಹಾಕಿದ್ದು ಗರಂ ಮಸಾಲ, ಅರ್ಧ ಗರಂ ಮಸಾಲ ಹಾಕಿದ್ದೀನಿ, ಹೋಮ್ ಮೇಡ್ ಗರಂ ಮಸಾಲ. ಈಗ ತೋರಿಸ್ತಾ ಇರೋದು ಎವರೆಸ್ಟ್ ಕಂಪ್ನಿ ಪಾನಿಪುರಿಗೆ ಕೊಡುವಂತಹ ಚಾಟ್ ಮಸಾಲ ಇದು. ಇದೊಂದು ಪೌಡರ್ ಇದ್ದರೆ ಸಾಕು, ನೀವೇನೂ ಹಾಕ್ಕೊಳ್ಳೋದು ಬೇಡ. ಇದೊಂದು ಪೌಡರಲ್ಲೇ ಎಲ್ಲ ಥರನೂ ಮಿಕ್ಸ್ ಮಾಡಿಬಿಟ್ಟು ಹಾಕಿರ್ತಾರೆ. ಸಿಂಪಲ್ಲಾಗಿ ಮಾಡ್ಕೋಬೇಕು ಅಂದರೆ ನೀರಿಗೆ ಈ ಥರದ್ದೊಂದು ಸ್ವಲ್ಪ ಪಾನೀಯನ ಮಿಕ್ಸ್ ಮಾಡಿ, ನಾನು ತೋರಿಸಿದ್ನಲ್ಲ ಕೊತ್ತಂಬರಿ ಸೊಪ್ಪು ಪುದೀನ ಎಲ್ಲ ಹಾಕಿ ರುಬ್ಬಿದ ಪೇಸ್ಟು, ಆ ಪೇಸ್ಟ್ ಹಾಕ್ಕೊಂಡ್ರೆ ಸಾಕು, ನೀಟಾಗಿ ರೆಡಿ ಆಗುತ್ತೆ. ಬೇರೆ ಎಕ್ಸ್ಟ್ರಾ ನಾನು ಹಾಕುವಂತಹ ಮಸಾಲೆಗಳು ಏನೂ ಬೇಡ. ನಾನು ಸ್ವಲ್ಪ ಗರಂ ಮಸಾಲ, ಒಂಚೂರು ಅಚ್ಕಾರದ ಪುಡಿ ಎಲ್ಲ ಹಾಕ್ಕೊಂಡಿದ್ದೀನಿ. ಸೊ ನೋಡಿಕೊಂಡು ಮಾಡ್ಕೋಬೇಕು. ಲಾಸ್ಟಲ್ಲಿ ಸ್ವಲ್ಪ ಮೇಲೆ ಕೊತ್ತಂಬರಿ ಹಾಕ್ತೆ. ಈಗ ಅದಕ್ಕೆ ಬೇಕಾದಂತಹ ಆಲೂಗಡ್ಡೆ ಪಲ್ಯ ಅಲ್ವಾ, ಸೊ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಮತ್ತು ಲೈಟಾಗಿ ಈರುಳ್ಳಿ, ಅದಕ್ಕೆ ಮತ್ತೆ ಪೌಡರ್ಸ್ ಎಲ್ಲ ಹಾಕ್ಕೊಳ್ಳೋಣ. ಪೌಡರ್ಸ್ ಅಂದರೆ ಸೇಮ್ ಗರಂ ಮಸಾಲ ಮತ್ತು ಅಚ್ಕಾರದ ಪುಡಿ ಮತ್ತು ಎವರೆಸ್ಟ್. ಸೊ ಇದನ್ನೆಲ್ಲ ನಾನು ಆ್ಯಡ್ ಮಾಡ್ತಾಯಿದ್ದೀನಿ, ನೋಡ್ಬೋದು ನೀವು. ನೀಟಾಗಿ ಸ್ವಲ್ಪ ದಪ್ಪ ದಪ್ಪಗಿದೆ ಅಲ್ವಾ ಅದು ಆಲೂಗಡ್ಡೆ, ಸ್ವಲ್ಪ ಲೈಟಾಗಿ ಸ್ಮ್ಯಾಶ್ ಆಗಬೇಕಷ್ಟೇ. ನೀಟಾಗಿ ಕಲಿಸ್ಕೊಳ್ಳೋಣ. ಫಸ್ಟ್ ಸ್ವಲ್ಪ ಈಗ ನಾನು ಎವರೆಸ್ಟ್ ಪೌಡರ್ ಹಾಕ್ಕೊಂಡೆ, ಆಮೇಲೆ ಚಿಲ್ಲಿ ಪೌಡರನ್ನು ಹಾಕ್ಕೊಳ್ತಾ ಇದ್ದೀನಿ. ಆಲ್ಮೋಸ್ಟ್ ಎಲ್ಲ ಹೋಮ್ ಮೇಡಲ್ಲೇ ಮಾಡಿರೋವಂಥದ್ದು. ಕಲರ್ ನೋಡೋದಕ್ಕೆ ನಿಮ್ಗೆ ಹಂಗೆ ಅನಿಸ್ತಾ ಇದೆ ಕಲರ್ ಮಿಕ್ಸ್ ಆಗಿರ್ಬೋದು ಅಂತ, ಅದು ಕಲರ್ ಮಿಕ್ಸ್ ಆಗಿಲ್ಲ. ಹಸಿ ಒಣಮೆಣ್ಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಬರುತ್ತಲ್ಲ, ಅದನ್ನು ಪೌಡರ್ ಮಾಡಿರೋದ್ರಿಂದ ಕಲರ್ ಆ ಥರ ಕಾಣಿಸ್ತಾ ಇದೆ. ಕಲರ್ ಇದ್ರೇ ಅಲ್ವಾ ತುಂಬ ಚೆನ್ನಾಗಿ ಕಾಣೋದು. ಸೊ ಅದಕ್ಕೆ ನ್ಯಾಚುರಲ್ಲಾಗಿ ಬಂದಿರೋ ಮೆಣಸಿನ್ಕಾಯಿಂದ ಮಾಡಿರೋ ಅಂಥದ್ದು, ಅದಕ್ಕೆ ಆ ಥರ ಇದೆ. ಸೊ ಮಸಾಲೆ ಎಲ್ಲ ರೆಡಿ ಮಾಡಿಕೊಂಡೆ. ಅದಕ್ಕೆ ಯಾವ ಥರ ಬೇಕು ಉಪ್ಪು ಖಾರ ಎರಡನ್ನೂ ಟೇಸ್ಟ್ ಮಾಡಿ ಕಲಿಸ್ಬಿಟ್ಟು ಎತ್ತಿಡ್ತಾ ಇದ್ದೀನಿ. ಸೊ ಇದೆಲ್ಲ ಆದಮೇಲೆ ಸ್ವಲ್ಪ ಟೇಬಲೆಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟು ನೆಕ್ಸ್ಟು ನಾವು ಪೂರಿಯನ್ನು ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ತಾಯಿದ್ದೆ. ಈ ಸ್ವಲ್ಪ ರಿಸ್ಕೇನೆ, ಅಂದರೆ ಅಷ್ಟು ಇಲ್ಲ, ಅಂದರೆ ಸ್ವಲ್ಪ ಜಾಸ್ತಿ ಜನ ಇದ್ದೀವಿ, ಜಾಸ್ತಿ ಮಾಡಬೇಕು ಅಂದರೆ ರಿಸ್ಕ್ ಅಂತೂ ಪಕ್ಕನೇ. ಒಂದು ಇಬ್ಬರಿಂದ ನಾಲ್ಕು ಜನ ಇಲ್ಲ ಐದು ಜನ ಇದ್ದೀವಿ ಅಂದರೆ ಒಂದು ಸ್ವಲ್ಪ ಎಫರ್ಟ್ ಹಾಕಿ ಮಾಡಿಕೊಂಡ್ರೆ ಸ್ವಲ್ಪ ಚೆನ್ನಾಗೇ ಆಗುತ್ತೆ ಮನೇಲಿ. ಆಮೇಲೆ ಆಚೆ ತಿನ್ನೋದಕ್ಕಿಂತ ಇನ್ನೂ ಟೇಸ್ಟಿಯಾಗಿರುತ್ತೆ, ಜೊತೆಗೆ ಸ್ವಲ್ಪ ತಿಂದೋ ಚೆನ್ನಾಗಿ ತಿಂದೋ ತಿಂದೋ ಅಂತ ಆ ಥರ ಫೀಲ್ ಆಗುತ್ತೆ. ಆಚೆ ಆದರೆ ಇನ್ನೊಂದು ಸ್ವಲ್ಪ ತಿಂದಿರಾಗಿತ್ತು ಅಂತ ಅನ್ಸೋದು, ಬಟ್ ಆದರೆ ತಿನ್ನೋಕ್ಕಾಗಲ್ಲ. ಮನೇಲಾದರೆ ಎಷ್ಟು ತಿಂದ್ರೂ ಪರವಾಗಿಲ್ಲ, ಚೆನ್ನಾಗಿದೆ, ಇನ್ನೊಂದು ತಿನ್ನೋಣ ಇನ್ನೊಂದು ತಿನ್ನೋಣ ಅನ್ನೋ ಥರ ಇರುತ್ತೆ. ಸೊ ಬನ್ನಿ ಈಗ ನೆಕ್ಸ್ಟು ನಾನಿಲ್ಲಿ ಎಲ್ಲ ಆದಮೇಲೆ ಇಲ್ಲಿ ಹಿಟ್ಟನ್ನು ರೆಡಿ ಮಾಡಿಕೊಂಡು ನಾನು ಆಗಲೇ ಗೋಲ್ಗಪ್ಪಾಗೆ ರೆಡಿ ಮಾಡ್ತಾಯಿದ್ದೀನಿ. ಒಂದು ಚಿಕ್ಕ ಬಾಕ್ಸ್ ತೊಗೊಂಡು ಅದರಲ್ಲಿ ನಿಮ್ಗೆ ಯಾವ್ದು ಸೈಜ್ ಬೇಕೋ ಆ ಸೈಜಲ್ಲಿ ಹೋಲ್ ಅಂದರೆ ಪೂರಿಗಳ್ನ ಮಾಡ್ಕೋಬೇಕು. ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೀನಿ ಪಕ್ಕದಲ್ಲಿ. ಒಂದು ಪೂರಿ ಅದಕ್ಕೆ ಒಂದು ಸ್ವಲ್ಪ ರೆಡಿ ಮಾಡ್ಕೊಳ್ತಾಯಿದ್ದೀನಿ. ರೌಂಡಕ್ಕೆ ಮಾಡ್ಕೊಳ್ತಾ ನೋಡಿಕೊಂಡು ನೀವು ಯಾವ ಥರ ಓವಲಾಗಿ ಇಲ್ಲ ಅಂದರೆ ಮೊಟ್ಟೆ ಶೇಪು ಈ ಥರದಲ್ಲಿ ಮಾಡ್ಕೋಬೋದು. ಸೊ ಈ ರೀತಿಯಲ್ಲಿ ಪೂರಿಯನ್ನು ಮಾಡ್ಕೊಬಿಡಬೇಕು ಮನೆಯಲ್ಲೇ. ಆಚೆಗಡೆ ಸಿಗುತ್ತೆ, ಬಟ್ ಅಂತ ಅದು ಹೇಳೋ ಅಂಥ ಹೆಲ್ತಿನೂ ಇರಲ್ಲ. ಸ್ವಲ್ಪ ಪೂರಿ ಮಾಡಿಟ್ಕೊಂಡಿರ್ತೀವಲ್ಲ ಮನೇಲಿ, ಪೂರಿ ಮಾಡಿದ ದಿನ ಬೇಕಾದ್ರೆ ನೀವು ಈ ಥರ ಪಾನಿಪುರಿ ಮಾಡ್ಕೋಬೋದು. ಅದೊಂದು ಒಳ್ಳೆ ಟಿಪ್ಸ್ ಅಂತಲೇ ಹೇಳ್ತೀನಿ. ಯಾಕೆಂದರೆ ರಿಸ್ಕ್ ಇರಲ್ಲ. ಪೂರಿ ಮಾಡಿದ ದಿನ ಒಂಚೂರು ಎತ್ತಿಟ್ಕೊಂಡಿದ್ರೆ ಪಲ್ಯ ಮತ್ತು ಪೂರಿ ಹಿಟ್ಟೆಲ್ಲ ಮಾಡ್ಬೋದು ಪಾನಿಪುರಿನ. ಸೊ ಈಗ ಪೂರಿನೂ ಮಾಡಿಟ್ಟು ಆಯಿತು, ಎಲ್ಲ ತೊಗೊಂಡು ಬಂದಿದ್ದೀನಿ. ಇಲ್ಲೆಲ್ಲ ಟೇಬಲ್ ಮೇಲೆ ಇಟ್ಕೊಂಡು ಡೆಕೋರೇಷನ್ <laughs> ಮಾಡ್ತಾಯಿದ್ದೀನಿ. ಈ ಪೂರಿಗೆ ಮಧ್ಯದಲ್ಲಿ ಓಪನ್ ಮಾಡಿಬಿಟ್ಟು ಅದಕ್ಕೆ ಫಸ್ಟು ಆಲೂಗಡ್ಡೆ ಪಲ್ಯನ ಆ್ಯಡ್ ಮಾಡೋಣ. ಸಿಂಪಲ್ಲಾಗಿ ಅಂದರೆ ಇಷ್ಟೇ, ಇನ್ನೇನು ಹಾಕೋದಿಲ್ಲ. ಅವ್ರು ಇನ್ನೂ ಏನಾದರೂ ಹಾಕ್ತಾರೋ ಏನೋ, ನಾನಂತೂ ನೋಡಿಲ್ಲ. ನನಗನ್ನಿಸ್ದಂಗೆ ಈ ಥರ ಇದೆ ಅನಿಸ್ತು, ನಾನು ಈ ಥರ ಮಾಡ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ಆಲೂಗಡ್ಡೆ ಪಲ್ಯ ಇಟ್ಬಿಟ್ಟು ಅದಕ್ಕೆ ಈರುಳ್ಳಿ ಮತ್ತು ಬೇಕಿದ್ದರೆ ಅದಕ್ಕೆ ಸ್ವಲ್ಪ ಎಲ್ಲ ಥರನೂ ಚಾಟ್ ಮಸಾಲ, ಗರಂ ಮಸಾಲ ಎಲ್ಲ ಲೈಟಾಗಿ ಉದುರಿಸ್ಬಿಟ್ಟು ಆಮೇಲೆ ನಾವು ಪಾನಿಯಲ್ಲಿ ಡಿಪ್ ಮಾಡಿ ತಿಂದರೆ ಒಳ್ಳೆಯದು ಅನಿಸುತ್ತೆ. ಇಲ್ಲ ಇಷ್ಟೇ ಸಾಕು ಅಂದರೆ ನೀವು ಇಷ್ಟಕ್ಕೆ ಎಂಡ್ ಮಾಡ್ಬೋದು. ನಾನು ಸ್ವಲ್ಪ ಲೈಟಾಗಿ ಸೇವನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಪಾನಿಪುರಿ ತುಂಬ ಟೇಸ್ಟಿಯಾಗಿ ರೆಡಿಯಾಗಿದೆ, ನೀವು ನೋಡ್ಬೋದು. ಲಾಸ್ಟಲ್ಲಿ ಗೋಲ್ಗಪ್ಪ ಮತ್ತು ಪಾನಿಪುರಿ ಎಲ್ಲ ತಿಂದಮೇಲೆ ಪ್ಲೈನ್ ಕೊಡ್ತಾರಲ್ಲ, ಆ ಥರದ್ದು ಸಹ ಮಾಡ್ಕೋಬೋದು. ಸ್ವಲ್ಪ ಆ ಥರ ಬೇಕು ಅಂದರೆ ನಾವು ಏನು ಮಾಡಬೇಕು ಅಂದರೆ ಸ್ವಲ್ಪ ಬುಡ್ ಬುಡ್ಡಿಗೆ ಪೂರಿ ಆಗುತ್ತಲ್ಲ, ಆ ಥರ ಮಾಡೋಕ್ಕೋಗ್ಬಾರ್ದು. ಸ್ವಲ್ಪ ನಿಪ್ಪಿಟ್ಟು ಟೈಪಲ್ಲಿ ಒತ್ತಿ ಅದನ್ನು ಬುಡ್ ಬುಡ್ಡಿಗೆ ಆಗೋ ಥರ ಮಾಡ್ದಲೆ ನಿಪ್ಪಿಟ್ಟು ಥರ ಮಾಡಿಕೊಂಡ್ರೆ ಲಾಸ್ಟಲ್ಲಿ ಸಿಗುವಂತಹ ಪ್ಲೈನು ಇದು ಸಿಗುತ್ತೆ ಪಾನಿಪುರಿದು. ಅದಕ್ಕೆ ಏನಂತಾರೆ ಅಂತ ಹೆಸರು ನೆನಪಾಗ್ತಾಯಿಲ್ಲ, ಸಾರಿ. ಸೊ ಈ ಥರ ಮಾಡಿ ಎಲ್ಲ ರೆಡಿ ಆಯಿತು. ಸೊ ನೋಡಿದ್ರಲ್ಲ, ಈ ಮನೆಯಲ್ಲೇ ಮಾಡುವಂತಹ ಪಾನಿಪುರಿ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ನನಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್ ಅಂತ ಹೇಳ್ತಾ ಮತ್ತೊಂದು ಹೊಸ ವಿಡಿಯೋ ಜೊತೆ ನಾನು ಸಿಗ್ತೀನಿ. ಪಾನಿಪುರಿ ತುಂಬ ಟೇಸ್ಟಿಯಾಗಿದೆ. ಸೊ ಬರ್ತೀನಿ, ಬಾಯ್.